ಒಬ್ಬಳೇ ಸಿನ್ಮಾ ನೋಡ್ಕೊಂಡು ಬಂದ್ಲು ಸಿನಿಮಾ ಆದಮೇಲೆ ಒಂದು ಆರು ಮುಖಾಲ್ಗೆ ಫೋನ್ ಮಾಡಿದ್ಲು ಫೋನ್ ಮಾಡಿ ಇಲ್ಲ ಅಷ್ಟು ಇದ್ಲು ಆಮೇಲೆ ಮನೆಗೆ ಬಂದು ನನಗೆ ಹೇಳಿದ್ಲು ಇಷ್ಟು ಕನ್ನಡದಲ್ಲಿ ನಿನಗೆ ಇಷ್ಟು ಒಳ್ಳೆ ರೋಲ್ ಯಾರೂ ಕೊಟ್ಟಿರಲಿಲ್ಲ ಮತ್ತು ನಿನ್ನ ಇಷ್ಟು ಈ ರೀತಿಯಲ್ಲಿ ನಿನಗೆ ಯಾರೂ ಪ್ರಾಜೆಕ್ಟ್ ಮಾಡಿರಲಿಲ್ಲ ಇಂಥವ್ರ ಜೊತೆ ಕೆಲಸ ಮಾಡಬೇಕು ಬೇರೆ ಏರ ಸುಲಭ ಒಪ್ಕೊಬೇಡ ನಿನ್ಗೆ ಏನಿದೆ ದುಡ್ಡೆಲ್ಲ ಇಂಟ್ರೆಸ್ಟ್ ಇಲ್ಲ ಹೋಗಿ ಮಾಡ್ಬೇಡ ನಂಗೆ ಅದು ನಿಜ ಅನಿಸ್ತು ಆದರೆ ನೋಡಿ ಸಿನಿಮಾಕ್ಕೆ ಒಂದು ಕಷ್ಟ ಇದೆ ಅಂದರೆ ವಾಟ್ ಎವರ್ ದ ಬಜೆಟ್ ಆಫ್ ಇದು ಪ್ರಿಂಟ್ ಆ್ಯಂಡ್ ಅಡ್ವರ್ಟೈಸಿಂಗ್ ಅಂತ ಕರಿತು ಪಿ ಎಂಡ್ ಎ ಕಾಸ್ಟ್ ನೀವು ಐದು ಕೋಟಿ ಎರಡು ಕೋಟಿ ಮೂರು ಕೋಟಿ ಏನೇ ಖರ್ಚು ಮಾಡಿರಿ ಕಡೆಗೂ ಅದು ವರ್ಡ್ ಆಫ್ ಮೌತ್ ಇಂದೇ ನಿಲ್ಲದು ಅಂದರೆ ಒಬ್ಬರು ನೋಡಿ ಇನ್ನೊಬ್ರಿಗೆ ಹೇಳ್ತಾ ಇರೋದು ಇರುತ್ತಲ್ಲ ಅದು ಸಿನಿಮಾದು ಅವರು ನೀವು ಎಷ್ಟು ಪ್ರಚಾರ ಮಾಡಿದ್ರು ಅದನ್ನು ನಂಬೋದು ಜನ ಕಷ್ಟ ಇವಾಗ ಯಾಕಂದ್ರೆ ಎಲ್ಲರೂ ಆ ಥರ ಮಾಡ್ತಾ ಇದ್ದಾರಲ್ಲ ಅಂದರೆ ಒಂದು ಎಂಟು ಸಾವಿರ ಸ್ಕ್ರೀನಲ್ಲಿ ಬಿಡುಗಡೆ ಮಾಡ್ಬಿಟ್ಟು ಎರಡು ಮೂರು ದಿನದಲ್ಲಿ ಎಲ್ಲ ಗಳಿಸ್ಕೊಂಬಿಡೋದು ಈ ಥರದ್ದು ಮಾಡ್ತಾರಲ್ಲ ಜನಕ್ಕೆ ನಂಬಿಕೆ ಹೋಗಿದೆ ಅಂತ ಅನಿಸುತ್ತೆ ನನಗೆ ಅದಕ್ಕೆ ಈಗ ನಾನು ನಾನು ಪವನ್ ಮತ್ತು ಅಜಯ್ ಇಬ್ಬರಿಗೂ ಹೇಳಿದೆ ಇದಾದ ತಕ್ಷಣ ಒಂದು ಸೆಮಿನಾರ್ ಥರ ಮಾಡೋಣ ಅಂತ ಈಗ ಒಂದು ಸ್ವಲ್ಪ ಟೈಮ್ ತಗೊಂಡು ಮಾಡೋಣ ಒಂದು ಪ್ಯಾನೆಲ್ ಡಿಸ್ಕಷನ್ ತರ ಇಟ್ಕೊಂಡು ತಜ್ಞರನ್ನ ಈ ವಿಷಯದಲ್ಲಿ ನುರಿತ ಜನ ಯಾರು ಇರ್ತಾರೋ ಅಂತವ್ರನ್ನ ಕೂರಿಸಿ ಮಾತಾಡ್ಸೋಣ ಅಂತ ಯಾಕೆಂದರೆ ಒಂದು ಒಂದು ಮೆಸೇಜ್ ಫಿಲ್ಮ್ ಅಂತ ಅದನ್ನ ಕರೆದ್ರು ಆ ಕ್ಲಿಶಿಂದ ಹೊರಗೆ ಬರಬೇಕು ಕೆಲವು ಸುಮ್ಮನೆ ಮೆಸೇಜ್ ಇರುತ್ತೆ ಕೆಲವು ಸುಮ್ಮನೆ ಬರೀ ಮನೋರಂಜನೆ ಇರುತ್ತೆ ಏನಾದರೂ ಇರಲಿ ನಾವು ಇದು ಸರಿ ಅದು ತಪ್ಪು ಅಂತ ಹೇಳಬಾರ್ದು ಆದರೆ ಅದನ್ನು ಒಂದು ಎಲ್ಲರಿಗೂ ತಲುಪೋ ರೀತಿಯಲ್ಲಿ ಈಗ ಅವರು ಆಗುತ್ತೆ ನೀವು ವಿಷಯ ನೀವು ಹೇಳಿದ್ರೆ ಯಾರಪ್ಪ ಯತ್ನ ಎಲ್ಲರೂ ಕೊಡ್ತಾ ಇರ್ತಾರೆ ಮೆಸೇಜ್ ಏನು ಬದಲಾವಣೆ ಆಗುತ್ತೆ ಅಂತ ಬದಲಾವಣೆ ಆಗುತ್ತೆ ಆ್ಯಕ್ಚುಲಿ ಹೇಗೆ ಕೊಡ್ತಾ ಇದ್ದಾರೆ ಮೆಸೇಜ್ ಅನ್ನೋದು ಇಂಪಾರ್ಟೆಂಟ್ ಆಗುತ್ತಲ್ಲ ಇದು ವಾಟ್ ಈಸ್ ದ ಸೆಪರೇಟಿಂಗ್ ಫ್ಯಾಕ್ಟರ್ ಇನ್ ದಿಸ್ ಫಿಲ್ಮ್ ಇಸ್ ದಟ್ ಒಂದು ಘನತೆ ಇದೆ ಅದನ್ನು ಹೇಳೋದ್ರಲ್ಲಿ ಮತ್ತೆ ಒಂದು ತೀವ್ರತೆ ಇದೆಯಲ್ಲ ಅದರ ಅಂದ್ರೆ ಇದರ ಬಗ್ಗೆ ಒಂದು ವಿಷಾದವನ್ನ ಇವಾಗ ಅಜಯ್ ಮಾಡುವ ಪಾತ್ರ ವ್ಯಕ್ತ ಮಾಡೋದ್ರ ಒಂದು ತೀವ್ರತೆ ಇದೆಯಲ್ಲ ಅದು ಎಲ್ಲರನ್ನೂ ಕಾಡುತ್ತೆ ಅಂತ ನಾನು ತಿಳ್ಕೊಳ್ತೀನಿ ನಮಗೆ ಗೊತ್ತಿದೆ ರಸ್ತೆಯಲ್ಲಿ ಬೆಂಗಳೂರಿನಲ್ಲಿ ಓಡಾಡ್ತಾ ಇದೆ ಎಲ್ಲ ಕಡೆ ಕಸ ಬಿಸಾಕಿರ್ತಾರಲ್ಲ ಎಷ್ಟು ಬೇಸರ ಆಗುತ್ತೆ ಹೆಂಗಿತ್ತು ಗುರಿ ಈ ಥರ ಆಗಿದೆ ಅಂತ ಅನ್ನಿಸ್ತಾ ಇರುತ್ತೆ ಅದರ ಅದ್ರ ಬಗ್ಗೆ ಯಾರ ಯಾರೋ ಅದನ್ನ ತೀವ್ರವಾಗಿ ತಿರ್ಗ ಮನಸ್ಸಿಗೆ ಎಷ್ಟೋ ತರ ಹೇಳಿದ್ರೆ ಏನಾಗುತ್ತೆ ಅದು ನಾಟಕ್ಕೆ ಏನಾದ್ರು ಮಾಡಬೇಕು ಅಂತ ಅನ್ಸುತ್ತೆ ಆ ಥರ ನಾಟು ಅಂತ ಆಗಬೇಕು ಅನ್ನೋದಕ್ಕೆ ಈ ವರ್ಡ್ ಆಫ್ ಮೌತ್ ಇವಾಗ ಇರೋದಕ್ಕಿಂತ ಹೆಚ್ಚಾಗಬೇಕಾಗುತ್ತೆ ಏನೊಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ನೋಡಿದ್ರೆ ಸಾಲದು ಒಂದು ಅಟ್ಲೀಸ್ಟ್ ಒಂದು ಐದು ಲಕ್ಷ ಹತ್ತು ಲಕ್ಷ ಕನ್ನಡಿಗರು ನೋಡಬೇಕು ನನ್ನ ನೋಡಿದ್ರೆ ಅವ್ರಿಗೆ ಈಗ ನಮ್ದು ಅನಿಸ್ತಾ ಇದೆಯಲ್ಲ ಈಗ ನಮ್ಮಲ್ಲಿ ಏನೂ ಸರಿಯಿಲ್ಲ ಯಾವ ಕ್ಷೇತ್ರದಲ್ಲೂ ಎಂಥ ಕರ್ನಾಟಕ ಈ ಥರ ಕಷ್ಟದಲ್ಲಿದೆ ಅಂತ ಅನ್ಸುತ್ತಲ್ಲ ಇವಾಗ ಅದು ಹೋಗ್ಬೇಕಂದ್ರೆ ಯಾವ್ದ್ಯಾವುದೋ ಈ ಥರದ ಗೆಲುವು ಅಂತ ಕಾಣಿಸುತ್ತಲ್ಲ ಅದೊಂದು ಸು ಅದು ಸುಳಿವು ಸಿಕ್ಕಿದಾಗ ಅದನ್ನು ನಾವು ಆ ಗೆಲುವನ್ನು ವರ್ಧಿಸಬೇಕು ಅದ್ರದ್ದು ಅದರ ವೈಭವವನ್ನು ನಾವು ಎಲ್ಲರಿಗೂ ಆಗಬೇಕು ಅದಕ್ಕೆ ಮಾಧ್ಯಮದವ್ರು ಮಾಡಿದ್ದು ಮಾಡಿದ್ದಾರೆ ನಾನು ಒಪ್ಕೋತೀನಿ ನಾನು ಭಾಳ ಚೆನ್ನಾಗಿ ಮಾಡಿದ್ದಾರೆ ಆದರೆ ಯಾರ್ಯಾರು ಸಿನಿಮಾ ನೋಡಿದಾರೋ ನಾನು ಕೇಳ್ಕೊಳ್ತೀನಿ ಯಾರ್ಯಾರು ಸಿನಿಮಾ ನೋಡಿದ್ದೀರೋ ಒಂದು ಹತ್ತು ಜನಕ್ಕೆ ಹೇಳಿ ನಿಮಗೆ ಪರಿಚಯ ಇದ್ದವರಿಗೆ ನಮಗೆ ಕನ್ನಡಿಗರಿಗೆ ಕನ್ನಡದ ಕೆಲಸದ ಬಗ್ಗೆ ಹೆಮ್ಮೆ ಅಂತ ಅನ್ನಿಸ್ಬೇಕು ಅಂದರೆ ಆ ಥರದ ಕೆಲಸ ಆಗಬೇಕು ನಮಗೆ ಈ ಸಕ್ಸಸ್ ಅನ್ನೋದು ಇಡೀ ಕನ್ನಡಕ್ಕೆ ಸಿಗೋ ಥರದ್ದಾಗಬೇಕಂದ್ರೆ ಒಂದಷ್ಟು ಜನ ಬಂದು ನೋಡಬೇಕು ಅಂತ ನಾನು ಹೇಳ್ತೀನಿ ನಮಸ್ಕಾರ ನಾವು ಆ್ಯಕ್ಟಿಂಗಲ್ಲಿ ಎಷ್ಟು ಮಾಡಬೇಕು ಎಷ್ಟು ಪುಶ್ ಮಾಡಬೇಕು ಅಥವಾ ಎಷ್ಟು ಒಳ್ಳೆ ಮಲಯಾ ಮಲಯಾಳಂ ಸಿನಿಮಾ ಮಾಡಬೇಕು ಅಂತ ಯೋಚನೆ ಮಾಡ್ತಾನೆ ಇರ್ತೀವಿ ನಾವು ಅಂದ್ರೆ ಎಷ್ಟು ರೀಚ್ ಆಗುತ್ತೆ ನಾವು ತೀವ್ರತೆ ಅಂತ ಹೇಳೋದಕ್ಕೆ ಯಾವ ತರ ಕಮ್ಯುನಿಕೇಟ್ ಮಾಡಬೇಕು ಗೊತ್ತಿರಲ್ಲ ಅಂದ್ರೆ ಅದು ಕ್ವಾಂಟಿಟಿನಲ್ಲಿ ಕ್ವಾಲಿಟಿನಲ್ಲಿ ಡಿಫ್ರೆನ್ಸ್ ಆಗೋ ಅದು ಸೊ ನಮ್ಮ ರಸ ಧ್ವನಿ ಔಚಿತ್ಯ ಎಷ್ಟು ಅದರಲ್ಲಿ ಉಚಿತ ಅನ್ನೋದು ಯೋಚನೆ ಮಾಡ್ತಾ ಇರಬೇಕು ಕಲೆಯಲ್ಲಿ ರಸ ಧ್ವನಿ ಔಚಿತ್ಯ ಇದಿರಬೇಕು ಅದಕ್ಕೆ ಧ್ವನಿ ಅಂದ್ರೆ ಬೇರೆ ಅರ್ಥ ಇದೆ ಅದಕ್ಕೆ ಏನೋ ಒಂದು ಒಂದು ಪದ ಬಳಕೆಯಲ್ಲಿ ಅಥವಾ ಒಂದು ಕಾಸ್ಟ್ಯೂಮ್ನ ನೀವು ಹಾಕೊಂಡ್ರೆ ಜೆಸ್ಚರ್ ಅಲ್ಲಿ ಅದಕ್ಕೆ ಒಂದು ಚರಿತ್ರೆ ಇರುತ್ತೆ ಅದು ಮಾಡಿದ್ರೆ ಹೊರಟ ಅಲ್ವೋ ಅನ್ನೋದು ಏನೇನೋ ಇರುತ್ತಲ್ಲ ಮುನ್ಸಲ್ಲಿ ಇಟ್ಕೊಂಡು ಮಾಡ್ತಾ ಇರ್ತೀವಿ ಬಟ್ ಮ್ಯೂಸಿಕ್ ಅಲ್ಲಿ ಎಷ್ಟು ಕ್ರಿಟಿಕಲ್ ಅಂದ್ರೆ ಅದು ನಮ್ಮ ಪ್ರಜ್ಞೆಗೆ ಬರೋ ತರದಲ್ಲ ಅದು ರೀ ರೆಕಾರ್ಡಿಂಗ್ ನ ಹೇಳ್ತಾ ಇರೋದು ಸಾಂಗ್ ಬರುತ್ತೆ ಒಂದು ಮೆಲಡಿ ಬರುತ್ತೆ ಅಂದ್ರೆ ರೀ ರೆಕಾರ್ಡಿಂಗ್ ಅಲ್ಲಿ ಸೌಂಡ್ ಜೊತೆ ನೀವು ಮ್ಯೂಸಿಕ್ ಇಸ್ ಸೌಂಡ್ ಅದರಲ್ಲಿ ಮಿಕ್ಸ್ ಮಾಡ್ತಿರಲ್ಲ ಥರ್ಡ್ ಲೇಯರ್ ಅದು ಅದು ಮಾಡಬೇಕಾದ್ರೆ ಎಷ್ಟು ಇಡಬೇಕು ಬಿಡಬೇಕು ಅನ್ನೋದು ಇರ್ತಲ್ಲ ಕೆಲವು ಸಮಯ ಅದು ನಮಗೆ ಬರುತ್ತೆ ಮ್ಯೂಸಿಕ್ ಇದೆ ಅಂತ ತುಂಬ ಇರಿಟೇಟಿಂಗ್ ಆಗಿರುತ್ತದೆ ನಾನು ಯಾವ ಪಿಕ್ಚರ್ ಹೆಸರು ಹೇಳಲ್ಲ ಎಲ್ಲರೂ ಈ ಥರ ಕಷ್ಟಪಟ್ಟಿರ್ತಾರೆ ಈ ಸಿನಿಮಾದಲ್ಲಿ ಒಂದು ಆಪ್ಟಿಮನ್ ಒಂದು ಅಚೀವ್ ಮಾಡಿರೋದು ನಿಜ ಫಾರ್ ಇರ್ತೀವಿ